Hi, hello, ನಮಸ್ಕಾರ. Welcome back to YouTube channel. Hello guys, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಎಲ್ಲರೂ ಗಮನಿಸಿರ್ಬೋದು, today I am very excited because ಇವತ್ತು ನನ್ನ ಮಗನ ಬರ್ತ್ಡೇ ಸೆಲೆಬ್ರೇಷನ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಎಸ್, ನನ್ನ ಮಗನ ಫಸ್ಟ್ ಇಯರ್ ಬರ್ತ್ಡೇನ ನಾನು ಹರ್ಷ ಮೊದಲಿಂದನೂ ಪ್ಲ್ಯಾನ್ ಮಾಡಿದ್ವಿ, ತುಂಬ ಮೀನಿಂಗ್ಫುಲ್ಲಾಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ. ಸೊ ಅದ್ರ ಪ್ರಕಾರ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ವಿ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಸೊ ನಾನು ಆಗಲೇ ಹೇಳ್ದಾಗೆ ನನ್ನ ಮಗನ ಮೀನಿಂಗ್ಫುಲ್ ಬರ್ತ್ಡೇನ ನಾವು ವೃದ್ಧಾಶ್ರಮದಲ್ಲಿ ಇಟ್ಕೊಂಡಿದ್ದೀವಿ. ಸೊ ಇದು ಬಂದು ನನ್ನ ಮಗನ ಬರ್ತ್ಡೇ ಹಿಂದಿನ ದಿನದ ಕೆಲವೊಂದಿಷ್ಟು ಗ್ಲಿಮ್ಸ್ನ ಆ್ಯಡ್ ಮಾಡಿದ್ದೀನಿ. ನಾವು ವೃದ್ಧಾಶ್ರಮದಲ್ಲಿ ನನ್ನ ಮಗನ ಬರ್ತ್ಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ಎಲ್ಲವನ್ನ ಒಂದಿಷ್ಟು ಹರ್ಷ ಮೊದಲೇ ಪ್ರಿಪೇರ್ ಮಾಡಿದರು. ಸೊ ಲಾಸ್ಟ್ ಮೂಮೆಂಟಲ್ಲಿ ಇನ್ನೇನಾದರೂ ನೀಡ್ಸ್ ಇದೆಯಾ ಅಂತ ಹೇಳಿ ತಿಳ್ಕೊಂಡು ಹೋಗೋಣ ಅಂತ ಹೇಳಿ ಹಾಗೆ ಮಂಡ್ಯ ಬಂದಿದ್ವಿ. ಹಾಗೆ ಆಶ್ರಮಕ್ಕೂ ಕೂಡ ವಿಸಿಟ್ ಮಾಡಿದ್ವಿ. ನೋಡ್ತಾ ಇರ್ಬೋದು, ಎಲ್ಲ ಅಜ್ಜಿಯಂದಿರು ಕುತ್ಕೊಂಡು ಸೀರಿಯಲ್ ನೋಡ್ತಾ ಇದ್ದಾರೆ, ಕೆಲವೊಬ್ಬರು ಬುಕ್ಸ್ ಓದ್ತಾ ಇದ್ದಾರೆ. ಪುಟಾಣಿನಂತೂ ಎಲ್ಲರೂ ಎತ್ಕೊಂಡು <laughs> ಮುದ್ದು ಮಾಡ್ತಾಯಿದ್ರು. ಪುಟಾಣಿ ಎಲ್ಲರ ಹತ್ರ ಹೋಗಿ ತುಂಬ ಚೆಂದ ಆಟ ಆಡ್ತಾ ಇದ್ದ. ಸೊ ಆ ಎಲ್ಲ ಹಿರಿ ಜೀವಿಗಳು ಪ್ರೀತಿಯಿಂದ ಅವನಿಗೆ ಆಶೀರ್ವಾದ ಮಾಡಿದ್ರು. ಸೊ ಇದಕ್ಕಿಂತ ದೊಡ್ಡ ಖುಷಿ ಮತ್ತೊಂದು ಎಲ್ಲಿದೆ ಅಲ್ಲ, ಸಿಕ್ಕಾಪಟ್ಟೆ ಖುಷಿ ಅಂತ ಅಂತ ಅನ್ನಿಸ್ತು. ಯೂಶ್ವಲಿ ನಾವು ಬಂಧು ಬಾಂಧವರನ್ನು ಕರೆದು ಸೆಲೆಬ್ರೇಷನ್ ಮಾಡೋದು ಇದ್ದಿದ್ದೆ. ಸಮ್ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಹಾಗಾಗಿ ನಾನು ಹರ್ಷ ಡಿಸೈಡ್ ಆಗಿದ್ದೀವಿ, ನಮ್ಮ ಸೆಲೆಬ್ರೇಷನ್ ನಾಲ್ಕು ಜನಕ್ಕೆ ಖುಷಿ ಕೊಡಬೇಕು, ಜೊತೆಗೆ ಅವರ ಪ್ರೀತಿಯ ಹಾರೈಕೆ ನಮಗೆ ಸಿಗಬೇಕು. ಹಾಗಾಗಿ ನಮ್ಮ ಮಗನ ಬರ್ತ್ಡೇನ ನಾವು ಹೀಗೆ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ಮೆಂಟಲಿ ಪ್ರಿಪೇರ್ ಆಗಿದ್ವಿ. ಅದರ ಪ್ರಕಾರ ನನ್ನ ಮಗ ಕೂಡ ದೊಡ್ಡವನಾದ್ಮೇಲೆ ಇದನ್ನೆಲ್ಲ ನೋಡಿ ಖಂಡಿತ ಪ್ರೌಡ್ ಫೀಲ್ ಮಾಡ್ತಾನೆ ಆ್ಯಂಡ್ ಇನ್ನೊಬ್ರಿಗೂ ಕೂಡ ಇದು ಮಾದರಿಯಾಗಿರುತ್ತೆ ಅಂತ ಹೇಳಿ. ಸೊ ನೆಕ್ಸ್ಟ್ ಅಲ್ಲಿಂದ ನಾವು ಫಸ್ಟ್ ಕ್ರೈಗೆ ಬಂದ್ವಿ. ಶಾಪಿಂಗ್ ಎಲ್ಲ ಮುಗ್ದಿತ್ತು, ಲಾಸ್ಟ್ ಮೂಮೆಂಟ್ ಶಾಪಿಂಗ್ ಅಂತ ಹೇಳಿ ಬಂದಿದ್ದೀವಿ. ನನ್ನ ಮಗ ಬುಲೆಟಲ್ಲಿ ಕೂತು ಆಟ ಆಡ್ತಾ ಇದ್ದಾನೆ. ಅವರಪ್ಪ ಈ ಬುಲೆಟ್ ಕೊಡಿಸ್ಬೇಕು ಅಂತ ಹೇಳಿ, ಬಟ್ ನಾನು ಬೇಡ ಅಂತ ಹೇಳಿ ಹಾಗೆ ಬಂದ್ವಿ.
The next day.
Yes, next day morning, March 14th. ನನ್ನ ಮಗ ಇವತ್ತಿಗೆ 1 ವರ್ಷ ಆಗಿದೆ ಹುಟ್ಟಿ. ಸೊ ಬೇಗನೆ ಆ ಖುಷಿ ಏನೋ ಒಂಥರ ಎಕ್ಸೈಟ್ಮೆಂಟ್ ಹೇಳೋಕ್ಕೆ ಆಗೋದಿಲ್ಲ. ನಾವು ಬೇಗ ಎಲ್ಲ ಎದ್ದು ಕೆಲಸ ಎಲ್ಲ ಮುಗಿಸಿ, ಅವರಪ್ಪ ಕೂಡ ಬೇಗನೆ ಫ್ರೆಶ್ ಅಪ್ ಎಲ್ಲ ಕೂಡ ಆದರು. ನಾನು ಇವಾಗ ಎದ್ದು ಬಾಗಿಲಿಗೆ ರಂಗೋಲಿ ಹಾಕ್ಕೊಂಡಿರಲಿಲ್ಲ, ರಂಗೋಲಿ ಎಲ್ಲ ಹಾಕ್ಕೊತಾ ಇದ್ದೀನಿ. ಪುಟಾಣಿ ಎದ್ದ ತಕ್ಷಣ ಅವನೊಂದು ಸ್ವಲ್ಪ ಖುಷಿ ಪಡಲಿ ಅಂತ ಹೇಳಿ ಅವನಿಗೊಂದಿಷ್ಟು ಪ್ರಿಪ್ರೇಷನ್ಸ್ ಎಲ್ಲ ನಾನು ಅಷ್ಟೇ ರಾತ್ರಿಯಿಂದನೇ ಮಾಡಿದ್ವಿ. So finally
Wish you happy birthday, Mama.
Happy birthday Bangari.
Happy birthday.
Happy birthday ಚಿನ್ನುವ.
ಅಲ್ಲ ಇರವ.
ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, happy happy birthday.
So S, ನನ್ನ ಮಗನ ಬರ್ತ್ಡೇ. ಅವ್ನು ಬೆಳಗ್ಗೆ ಎದ್ದ ತಕ್ಷಣ ಖುಷಿಯ ಪಡಬೇಕು, ಸರ್ಪ್ರೈಸಿಂಗ್ ಆಗಿರಬೇಕು ಅಂತ ಹೇಳಿ ಹಿಂದಿನ ದಿನ ರಾತ್ರಿ ನಾನು ಹರ್ಷ ಕೂತು ಒಂದಿಷ್ಟು ಬಲೂನ್ಸ್ ಎಲ್ಲ ಊದಿ ಒಂದಿಷ್ಟು ಡೆಕೋರೇಟ್ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊಂಡಿದ್ದೀವಿ. ಬಟ್ ಒಂದಿಷ್ಟು ಬಲೂನ್ಸ್ ಎಲ್ಲ ಕೆಳಗಡೆ ಬಿದ್ದು ಒಂದಿಷ್ಟು ಡೆಕೋರೇಷನ್ ಎಲ್ಲ ಹಾಳಾಗೋಗ್ಬಿಟ್ಟಿತ್ತು ಬೆಳಗ್ಗೆ ಅಷ್ಟರಲ್ಲಿ. ಬಟ್ that's okay. ಏನಂದರೆ ನನ್ನ ಪುಟಾಣಿ ಆ ಬಲೂನ್ಸ್ ಎಲ್ಲ ನೋಡಿ ಫುಲ್ಲು ಸರ್ಪ್ರೈಸಿಂಗ್ ಆಗಿಬಿಟ್ಟು ನಮ್ಮನ್ನು ನೋಡ್ತಾ ಕೂತಿತ್ತು ಬೆಳಗ್ಗೆ, ಏನಿದು, ಎಲ್ಲಿ ಬಂದುಬಿಟ್ಟಿದ್ದೀನಿ ನಾನು, ಇದೇನು ಬಲೂನ್ಸ್ ಎಲ್ಲ ಇದೆ ಅಂತ ಹೇಳಿ. ನನಗೆ ನಿಜ ಹೇಳಬೇಕು ಅಂದರೆ ಪುಟಾಣಿಗಿಂತ ನನಗೇನು ಸರ್ಪ್ರೈಸ್ ಅಂತ ಅಂದರೆ, ನನಗೆ ನಿಜವಾಗ್ಲೂ ಹರ್ಷನ್ ನೋಡಿ ಸಿಕ್ಕಾಪಟ್ಟೆ ಸರ್ಪ್ರೈಸ್ ಆಯಿತು. ಯಾಕೆ ಅಂದರೆ ನಿಜವಾಗ್ಲೂ ಹರ್ಷ ಈ ಥರ ವಿಚಾರಗಳಲ್ಲಿ ಅಷ್ಟೊಂದು ಅವರು ಮೂಡಿ ಫೆಲೋ ಅಂತ ಹೇಳ್ಬೋದು. ಬಟ್ ಅವ್ರ ಮಗನ ವಿಷಯದಲ್ಲಿ ಒಂದಿಷ್ಟು ಕಾಂಪ್ರಮೈಸ್ ಆಗಲ್ಲ. ನನಗಿಂತ ಎರಡು ಸ್ಟೆಪ್ಪು ಮುಂದೆ ನಿಂತು ಮಗನಿಗೆ ಏನೇನು ಬೇಕು ಎಲ್ಲವನ್ನು ಮಾಡ್ತಾರೆ. ನನಗದು ಸಿಕ್ಕಾಪಟ್ಟೆ ಖುಷಿ ಅಂತ ಅನಿಸುತ್ತೆ. ರಾತ್ರಿ ಎಲ್ಲ ಕೂತು ಅವರೇ ಬಲೂನ್ಸ್ ಎಲ್ಲ ಊದ್ಕೊಟ್ರು ನನಗೆ, ಈ ಥರ ಡೆಕೋರೇಟ್ ಮಾಡೋಣ, ಈ ಥರ ಡೆಕೋರೇಟ್ ಮಾಡೋಣ, ನನ್ನ ಮಗ ಬೆಳಗ್ಗೆ ಎದ್ದ ತಕ್ಷಣ ಖುಷಿ ಪಡಬೇಕು ಅದು ಅಂತ ಹೇಳಿ. ಸೊ ನಾನು ಅದಕ್ಕೆ ಯಾವಾಗಲೂ ಹೇಳ್ತಿರ್ತೀನಿ ನನ್ನ ಮಗನಿಗೆ, ನೀನು ನಿಜವಾಗ್ಲೂ ಪುಣ್ಯವಂತ ಮಗನೇ, ನಿಮ್ಮ ಅಪ್ಪನಂತ ಅಪ್ಪನ ಪಡೆಯೋದಕ್ಕೆ ಅಂತ ಹೇಳಿ. I'm little bit emotional, but ನಿಜವಾಗ್ಲೂ ಹೌದು. ಚಿಕ್ಕ ಚಿಕ್ಕ ವಿಷಯದಲ್ಲೂ ಎಲ್ಲೂ ಹೊರಗಡೆ ಹೋಗದೆ ಮಗ ಹೇಳೋವರೆಗೂ ಅವನ ತಲೆ ಹತ್ರನೇ ಕೂತ್ಕೊಂಡು ನಾನು ಎದ್ದ ತಕ್ಷಣ ನನ್ನ ಮಗನ ವಿಶ್ ಮಾಡಬೇಕು ಅಂತ ಹೇಳಿ ಅಷ್ಟು ಇಂಪಾರ್ಟೆನ್ಸ್ ಕೊಡೋದಿದೆಯಲ್ಲ, ಅದೊಂಥರ ಪ್ರೈಸ್ಲೆಸ್ ಅಂತ ಹೇಳ್ಬೋದು. ನೆಕ್ಸ್ಟ್ ಇವಾಗ ಅವ್ನು ಎದ್ದ ತಕ್ಷಣ ಇವಾಗ ಸ್ನಾನಕ್ಕೆಲ್ಲ ರೆಡಿ ಮಾಡಿಟ್ಟಿದ್ದೆ. ಎಣ್ಣೆ ಸ್ನಾನ ಮಾಡಿಸಿ ಹಾಲು ಹಾಕಿ ಅರಿಶಿನ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಿಷ್ಟನ್ನು ರೆಡಿ ಮಾಡ್ಕೊಂಡು ಇವಾಗ ಅವನಿಗೆ ಸ್ನಾನ ಮಾಡಿಸಿ ಬೇಗ ಬೇಗ ರೆಡಿ ಮಾಡಬೇಕು. ಸೊ ಪುಟಾಣಿಗೆ ಎಣ್ಣೆ ಸ್ನಾನ ಎಲ್ಲ ಮಾಡಿಸೋಷ್ಟರಲ್ಲಿ ಸ್ವಲ್ಪ ತಡ ಆಯಿತು. ಯೂಶ್ವಲಿ ನಮ್ಮ ಮನೆಯಲ್ಲಿ ಇರ್ಬೇಕಾದ್ರೆ ನಾವು ಅವನಿಗೆ ವಾರದಲ್ಲಿ 3ರಿಂದ 4 ಸಲ ಎಣ್ಣೆ ಸ್ನಾನ ಮಾಡಿಸ್ತಾಯಿದ್ರು ಅಮ್ಮ. ಇಲ್ಲಿ ಬಂದಾಗಿಂದ ನನಗೆ ಕರೆಕ್ಟಾಗಿ ಎಣ್ಣೆ ಸ್ನಾನ ಮಾಡ್ಸೋಕ್ಕಾಗಲ್ಲ. ಸೊ ಹಾಗಾಗಿ ವೀಕ್ಲಿ ಒನ್ಸ್ ಪ್ರತಿ ಸೋಮವಾರ ಅವನಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ತೀನಿ. ಒಂದೇ ಸಲ ಅವನಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡ್ಸೋಕ್ಕಾಗ್ತಾ ಇರೋದು. ಸೊ ಹಾಗಾಗಿ ಸ್ವಲ್ಪ ಇವತ್ತು ತಡ ಆಯಿತು. ಸೊ ಅವನಿಗೆ ಸ್ನಾನ ಎಲ್ಲ ಮಾಡಿಸಿ ಅವನನ್ನು ರೆಡಿ ಮಾಡಿ ಇವಾಗ ನಂದು ಎಲ್ಲ ಸ್ನಾನ ಆಯಿತು. ನಾನು ರೆಡಿಯಾಗಿ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಒಂದಿಷ್ಟು ಪೂಜೆ ಸಾಮಾನೆಲ್ಲ ಎತ್ತಿಟ್ಕೊಂಡು ಆ್ಯಂಡ್ ಸ್ವೀಟ್ಸ್ ಕೂಡ ತೊಗೊಳ್ತಾ ಇದ್ದೀನಿ. ಅಲ್ಲಿ ಎಲ್ರಿಗೂ ಸ್ವೀಟ್ಸ್ನ ಕೊಡೋಣ ಅಂತ ಹೇಳಿ. ಇನ್ನು ಹರ್ಷ ಬೆಳಗ್ಗೆನೇ ರೆಡಿಯಾಗಿ ಹೋಗ್ಬಿಟ್ಟಿದ್ರು, ಸ್ನಾನ ಎಲ್ಲ ಆಗಿತ್ತು. ಸೊ ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಆ್ಯಂಡ್ ಅವ್ರು ಬೆಳಗ್ಗೆನೇ ಸ್ನಾನ ಎಲ್ಲ ಮುಗಿಸಿ ಅವ್ರ ಮಗ ಏಳೋ ಅಷ್ಟರಲ್ಲೆಲ್ಲ ದೇವ್ರ ಪೂಜೆ ಕೂಡ ಮಾಡಿದರು. ಇವಾಗ ನನಗೆ ಇದೊಂದು ಕೆಲಸ ಕಮ್ಮಿ ಆಗಿದೆ. ಆ ಹರ್ಷನೇ ಬೆಳಗ್ಗೆ ಎದ್ದು ಪೂಜೆ ಮಾಡಿಬಿಡ್ತಾರೆ. ಸೊ ಇದೊಂದು ಕೆಲಸ ನನಗೆ ಕಮ್ಮಿ ಅಂತ ಹೇಳ್ಬೋದು. ಸೊ ಇವಾಗ ನಾವು ಕೂಡ ದೇವಸ್ಥಾನಕ್ಕೆ ಹೊರಟಿದ್ದೀವಿ.
ಸೊ ನೋಡ್ತಾ ಇರ್ಬೋದು ನಮ್ಮ ಪುಟ್ಟ ಯಜಮಾನ್ರು ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದಾರೆ ಅಂತ ಹೇಳಿ. ಆ್ಯಕ್ಚುಲಿ ನನ್ನ ಮಗ ಕ್ಯಾಮ್ರಾನಲ್ಲೇ ಒಂಥರ ಕಾಣಿಸ್ತಾನೆ, ಡೈರೆಕ್ಟಾಗಿ ಒಂಥರ ಕಾಣಿಸ್ತಾನೆ. ಅವತ್ತಿನ ದಿನ ಅಂತೂ ಆ ಬಟ್ಟೆನಲ್ಲಿ ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಆ ಬಟ್ಟೆ ಬಂದು ಅವನಿಗೆ ಅವ್ರ ತಾತ ಕೊಡಿಸಿದಂಥದ್ದು ಬರ್ತ್ಡೇಗೆ ಅಂತಲೇ ಹೇಳಿ. ಒಂದು 3 ಡೇಸ್ ಬ್ಯಾಕ್ ನಮ್ಮ ಆಂಟಿ ಅಂಕಲ್ ಇಬ್ಬರು ಕೂಡ ಬಂದು ಪುಟಾಣಿ ಬರ್ತ್ಡೇಗೆ ಬಟ್ಟೆ ಎಲ್ಲ ಕೊಡಿಸಿ, ಅವನಿಗೆ ಗೋಲ್ಡ್ ಕೊಡಿಸಿ, ನನಗೆ ಹರ್ಷಂಗೆ ಇಬ್ರಿಗೂ ಬಟ್ಟೆ ಕೊಡಿಸಿ, ಆ್ಯಂಡ್ ನಾವು ಹೊಸದಾಗಿ ಮನೆ ಮಾಡ್ಕೊಂಡು ಬಂದಿರೋದ್ರಿಂದ ನಾವು ಅಪ್ಪನ ಮನೆಯಿಂದ ಇದೆಲ್ಲ <laughs> ಮಾಡಬೇಕು ಅಂತ ಹೇಳಿ ನಮಗೆ 6 ತಿಂಗಳಿಗೆ ಆಗುವಷ್ಟು ಪ್ರತಿಯೊಂದು ದಿನಸಿ ಐಟಮ್ ಪ್ರತಿಯೊಂದನ್ನು ತೊಗೊಂಡು ಬಂದು ಕೊಟ್ಟು ನಾವು ಬರ್ತ್ಡೇ ದಿನ ಬರ್ತೀವಿ ಅಂತ ಹೇಳಿ ಎಲ್ಲವನ್ನ ಕೊಡಿಸಿ ಹೋದರು. ಆ್ಯಕ್ಚುಲಿ ಅದೆಲ್ಲ ವೀಡಿಯೋಸು ಇದೆ ನನ್ನ ಹತ್ರ, ಬಟ್ ನಮ್ಮ ಆಂಟಿ ಅಂಕಲ್ಗೆ ಸ್ವಲ್ಪ ಶೈ ನೇಚರ್ ಇದೆ, ಹಾಗಾಗಿ ಆ ವೀಡಿಯೋಸ್ನ ನಾನು ಆ್ಯಡ್ ಮಾಡಿಲ್ಲ ಅಷ್ಟೇ. ಬಟ್ ಇದನ್ನೆಲ್ಲ ಒನ್ಸ್ ನೋಡಿದಾಗ ಅನಿಸೋದು, ಒಂದನ್ನು ಕಳ್ಕೊಂಡ್ರೆ ಅದು 10 ಪಟ್ಟು ಖುಷಿ ಕೊಟ್ಟಿರ್ತಾನೆ ಭಗವಂತ ಅಂತಾರಲ್ಲ ಹಾಗೆ. ನಾನಂತೂ ಸಿಕ್ಕಾಪಟ್ಟೆ ಲಕ್ಕಿ. ನಮ್ಮ ಅಪ್ಪಾಜಿ ಇದ್ದಿದ್ರೆ ಇದೆಲ್ಲ ಎಷ್ಟರ ಮಟ್ಟಿಗೆ ಮಾಡ್ತಿದ್ರೋ ಇಲ್ವೋ ಗೊತ್ತಿಲ್ಲ, ಬಟ್ ನನಗೆ ನಮ್ಮ ಅಪ್ಪಾಜಿ ಇದೆಲ್ಲ ಮಾಡಿದರೆ ಇಷ್ಟು ಖುಷಿ ಆಗ್ತಿತ್ತೋ ಇಲ್ವೋ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ಆ ಪ್ರೀತಿ ಅದೆಲ್ಲ ನನಗೆ ನಮ್ಮ ಅಂಕಲ್ಸ್ ಕಡೆಯಿಂದ ಸಿಕ್ಕಿದೆ. ನನಗೆ ಆ ವಿಚಾರವಾಗಿ ನಾನು ವೆರಿ ಲಕ್ಕಿ. <laughs> ನಾನು ಹರ್ಷನ ಹತ್ರ ಅದನ್ನೇ ಹೇಳ್ತಿರ್ತೀನಿ, ಅವರು ಕೂಡ ಅದನ್ನೇ ಹೇಳ್ತಿರ್ತಾರೆ, ನೀನು ತುಂಬ ಲಕ್ಕಿ ಇದೆಯಾ ಹರ್ಷಿ ಅಂತ ಹೇಳಿ. ಸೊ ಎಸ್, ಇವಾಗ ನಾವು ದೇವಸ್ಥಾನಕ್ಕೆ ಬಂದ್ವಿ. ಬೆಳಗ್ಗೆನೇ ಬಂದ್ವಿ, ಬೇಗ ಬೇಗ ಎಲ್ಲ ಮುಗಿಸ್ಕೊಬೇಕು ಕೆಲಸ ಅಂತಲೇ ಹೇಳಿ ಒಂದು 9:30ಗೆಲ್ಲ ಇವಾಗ ನಾವು ದೇವಸ್ಥಾನದ ಹತ್ರ ಬಂದಿದ್ದೀವಿ. ಸೊ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನಕ್ಕೆ ಬಂದು ನಾನು ಎಲ್ಲ ಐಟಮ್ಸ್ ಎಲ್ಲ ಜೋಡಿಸಿಟ್ಕೊತಿದ್ದೆ, ಗಿಡಗಳೆಲ್ಲ ಹಂಚಿಸ್ಬೇಕು ಅಂತ ಇತ್ತು. ಅಷ್ಟರಲ್ಲಿ ಹರ್ಷ ಮತ್ತು ಪುಟಾಣಿ ಇಬ್ಬರು ಕೂಡ ಪ್ರದಕ್ಷಿಣೆ ಹಾಕ್ಕೊಂಡು ಬಂದರು. ಏನಂದರೆ ಈ ಥರ ಬೆಳಿಗ್ಗೆನೇ ದೇವಸ್ಥಾನಕ್ಕೆ ಬಂದುಬಿಟ್ರೆ ಅವತ್ತಿನ ದಿನ ಎಲ್ಲ ತುಂಬ ಪೀಸ್ಫುಲ್ಲಾಗಿರುತ್ತೆ.
ಕುಮಾರ ಕಂಠೀರವ ಏನು ಧೈರ್ಯ ಕೂತ್ಕೊತಾನೆ ನೋಡ, ಒಬ್ಬೊಬ್ರು ಕುಡಿಸ್ಬಿಟ್ರೆ ಇರ್ತದೆ ನೋಡಿ ಹೆಂಗೆ ಕುಂತವನೇನು. ಎದ್ದೇಳ ಮೇಕೆ ಎದ್ದೇಳ ಅವನು.
ಸ್ವಲ್ಪ ಹೇಳ್ಬಿಡಿ ನೀವು.
ನೀವು ಎದ್ದರೆ ಅವನು ಮಂಗಳಾರತಿ ತಗೊಂಡು ಗಂಧ ಇಟ್ಕೊತಾನೆ. ಗಂಧ ಇಟ್ಕೊಬ, ಹೂ ತಗೋ, ತೀರ್ಥ ಇಸ್ಕೋ. ಪ್ರಣಮ್ ತಳು ತಳು. ನೀನು ಇಸ್ಕೊಂಡಮ್ಮ ತೀರ್ಥ ತಾಯಿ, ತೀರ್ಥ ಇಸ್ಕೊಂಡ
ಸ್ವಲ್ಪ ಇಸ್ಕೊಳ್ಳಿ.
ಸ್ವಾಮಿ.
ಗಗನ.
ಅವ್ಯಾನ್, ಅವ್ಯಾನ್.
ಅಲ್ಲೇ ನೋಡು, ಅಪ್ಪ ನೋಡು.
ಸೊ ನೋಡ್ತಾ ಇರ್ಬೋದು ನನ್ನ ಪುಟಾಣಿ ಎಷ್ಟು ಕ್ಯೂರಿಯಸ್ ಆಗಿ ಎಲ್ಲ ನೋಡ್ಕೊತಿದ್ದಾನೆ ಅಂತ ಹೇಳಿ. ನೆಕ್ಸ್ಟ್ ಪೂಜೆ ಎಲ್ಲ ಮುಗಿಸಿ ಅವನ ಕೈಯಾರೆ ನಾವು ಗಿಡಗಳನ್ನು ಹಂಚ್ತಾ ಇದ್ದೀವಿ. ನಾವು ಆಗಲೇ ಹೇಳ್ದಾಗೆ ನನ್ನ ಮಗನ ಬರ್ತ್ಡೇ ತುಂಬ ಮೀನಿಂಗ್ಫುಲ್ ಆಗಿರಬೇಕು ಅನ್ನೋ ಕಾರಣಕ್ಕೆ, ಗೊತ್ತಿದೆ ಇವಾಗ ನಾವೆಲ್ಲ ಮರಗಳೆಲ್ಲ ಕಡಿದು ಬಿಲ್ಡಿಂಗ್ಸ್ ಎಲ್ಲ ಆಗ್ತಾಯಿದೆ. ನಾವು ಅದಕ್ಕೆ ಪರಿಯಾಗಿ ಒಂದೊಂದು ಗಿಡಗಳನ್ನು ನಾವು ನೆಡ್ತಾ ಹೋದರೆ ನಮ್ಮ ಸುತ್ತಮುತ್ತ ಇರೋ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ ಅಲ್ವಾ? ಸೊ ಹಾಗಾಗಿ ಮೊದಲಿಗೆ ನಾವೇ 101 ಗಿಡಗಳನ್ನು ನನ್ನ ಮಗನ ಬರ್ತ್ಡೇಯ ನೆನಪಿಗಾಗಿ ನೆಟ್ಟು ಅದನ್ನು ಪೋಷಿಸಬೇಕು ಅನ್ನೋ ಒಂದು ಥಾಟ್ಸ್ ಇಟ್ಕೊಂಡಿದ್ವಿ. ಬಟ್ ಇದು ಸಮ್ಮರ್ ಸೀಸನ್ ಆಗಿರೋದ್ರಿಂದ ಸಾಲದಕ್ಕೆ ಇಲ್ಲಿ ಸ್ವಲ್ಪ ಡ್ರೈ ಲ್ಯಾಂಡ್, ತುಂಬಾ ಟೆಂಪ್ರೇಚರ್ ಇರುತ್ತೆ. ಈ ಟೈಮಿಂಗ್ಸಲ್ಲಿ ನಾವು ನೆಟ್ಟರೂ ಗಿಡಗಳು ಹಾಳಾಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾನು ಹರ್ಷ ಏನು ಮಾಡಿದ್ವಿ, ಅದೇ ಗಿಡಗಳನ್ನ ನಾವು 4 ಜನಕ್ಕೆ ಹಂಚ್ಬಿಡೋಣ ಅನ್ನೋ ಒಂದು ರೀಸನ್ನಿಗೆ ಇವಾಗ ಎಲ್ರಿಗೂ ನಾವು ಗಿಡಗಳನ್ನ ಹಂಚ್ತಾ ಇದ್ದೀವಿ. ನಾವು ಇಲ್ಲಿ ಕೋಕೋನಟ್ ಟ್ರೀನೇ ನಾವು ಪರ್ಚೇಸ್ ಮಾಡಿರುವಂಥದ್ದು. ಏನಂದರೆ ನಾವು ಬೇರೆ ಗಿಡಗಳನ್ನ ಕೊಟ್ಟರೆ ಎಷ್ಟರ ಮಟ್ಟಿಗೆ ಅದನ್ನು ಜೋಪಾನ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ. ಅಟ್ಲೀಸ್ಟ್ ನಾವು ಈ ಥರ ಕೋಕೋನಟ್ ಟ್ರೀನ ಕೊಟ್ಟರೆ ಅದನ್ನು ಪೋಷಿಸಿ ಚೆನ್ನಾಗಿ ನೋಡ್ಕೊತಾರೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾವು ಕೋಕೋನಟ್ ಟ್ರೀ ಕೊಡ್ತಿದ್ದೀವಿ. ಎಷ್ಟು ಮೀನಿಂಗ್ಫುಲ್ಲಾಗಿತ್ತು ಅಂದರೆ ನಿಜ ಹೇಳ್ತೀನಿ, ನಾವು ಗಿಡ ಕೊಟ್ಟು ಎಲ್ಲರೂ ಕೂಡ ನನ್ನ ಮಗನಿಗೆ ಪ್ರೀತಿಯಿಂದ ಹಾರೈಸಿದ್ರು. ಈ ಮರ ಹೇಗೆ ದೊಡ್ಡದಾಗಿ 4 ಜನಕ್ಕೆ ಆಧಾರವಾಗಿರುತ್ತೋ ಹಾಗೆ ನೀನು ಕೂಡ ಚೆನ್ನಾಗಿ ಬೆಳೆದು ಇನ್ನೂ 4 ಜನಕ್ಕೆ ನೀನು ಉಪಯೋಗ ಆಗುವಂಥ ವ್ಯಕ್ತಿಯಾಗಿ ಬೆಳೆಯಪ್ಪ ಅಂತ ಹೇಳಿ ಪ್ರೀತಿಯಿಂದ ಹಾರೈಸಿದ್ರು. ನನಗೆ ನಿಜವಾಗ್ಲೂ ಹೇಳ್ತೀನಿ, ಆ ಮೂಮೆಂಟನ್ನು ಅದೊಂಥರ ಮೆಸ್ಮರೈಸಿಂಗ್ ಆಗಿತ್ತು ನಿಜವಾಗ್ಲೂ ಹೇಳ್ತೀನಿ. ಈ ಒಂದು ಪ್ರೀತಿಯ ಹಾರೈಕೆ ನನ್ನ ಮಗನಿಗೆ ಸಿಗಬೇಕು ಅನ್ನೋ ಕಾರಣಕ್ಕೇ ನಾನು ತುಂಬಾ ಯೋಚನೆ ಮಾಡಿ ನನ್ನ ಮಗನ ಬರ್ತ್ಡೇ ಹೀಗೆ ಆಗಬೇಕು ಅಂತ ಹೇಳಿ ನಾವು ಡಿಸೈಡ್ ಮಾಡ್ಕೊಂಡಿದ್ದಂಥದ್ದು. ಆ್ಯಂಡ್ ನೋಡ್ತಾ ಇರ್ಬೋದು ಇವಾಗ ಆಂಟಿ ಪುಟಾಣಿನ ಎತ್ಕೊಂಡು ಊಟ ತಿನ್ನಿಸ್ತಾ ಇದ್ದಾರೆ. ಅವ್ರು ಹೇಳ್ತಾ ಇದ್ರು, ಇವತ್ತು ನಿನ್ನ ಮಗನಿಗೆ ಊಟ ತಿನ್ನಿಸೋ ಯೋಗ ನನಗೆ ಸಿಕ್ತು ಅಂತ ಹೇಳಿ. ಈ ಯೋಗ ಎಲ್ರಿಗೂ ಸಿಗಲ್ಲ, ಎಲ್ಲದಕ್ಕೂ ಪುಣ್ಯ ಬೇಕು ಅಂತ ಹೇಳ್ತಾರಲ್ಲ ಹಾಗೆ ನನ್ನ ಪುಟಾಣಿನೂ ಅಷ್ಟೇ, ಆ ಆಂಟಿ ಊಟ ತಿನ್ನಿಸಿದ್ರೆ ಆರಾಮಾಗಿ ತಿಂಡಿ ತಿನ್ಕೊಂಬಿಟ್ಟ. ಅವತ್ತಿನ ದಿನದ ಬೆಳಗಿನ ತಿಂಡಿ ಕೂಡ ಆಗೋಯ್ತು. ಒಂದು ಹಾಫ್ ಆ್ಯನ್ ಅವರಿಗೆಲ್ಲ ಆಂಟಿಯನ್ನು ತುಂಬ ಮಿಸ್ ಮಾಡ್ಕೊತಾ ಇದ್ರು.
ತಗೊಳ್ಳಿ. ಹಾಂ, ಕುಡಿ ಕುಡಿ, ಆಂಟಿಗೆ ಕುಡಿ.
ತಗೊಳ್ಳಿ. ಒಂದು ಹುಟ್ಟಹಬ್ಬ ಇವತ್ತು.
ಅದಕ್ಕೆ ಹೇಳ್ದೆ ಹುಟ್ಟಹಬ್ಬನ.
ಹಾಂ, ಹುಟ್ಟಹಬ್ಬ. ಹಾಂ, ಅವ್ರಿಗೊಂದು ಕೊಡಿ. ಮಾಡೋಗು ಇಲ್ಲಿ, ಅಲ್ಲಿ ಅಲ್ಲಿ ಮಾಡಬೇಕು ಅವರಿಗೆ. ಹಾಂ, ಬನ್ನಿ, ಇಲ್ಲೇ ನಮ್ಮ ಮನೆ. ಬಾಯ್. ಇಲ್ಲಿ ತಾತ.
ಎಸ್, ಪೂಜೆ ಎಲ್ಲ ಮುಗೀತು. ಇವಾಗ ಮನೆ ಕಡೆ ಹೊರಟಿದ್ವಿ. ಆ್ಯಕ್ಚುಲಿ ಏನಂದರೆ ನಾವು ಮೊದಲಿಗೆ ಮೊದಲನೇ ಗಿಡನ ನಾವು ದೇವಸ್ಥಾನಕ್ಕೆ ಕೊಡಬೇಕು ಅಂತೇಳಿ ದೇವಸ್ಥಾನಕ್ಕೆ ಒಂದಿಷ್ಟು ಗಿಡಗಳನ್ನೆಲ್ಲ ತೊಗೊಂಡು ಬಂದಿದ್ವಿ. ಅದ್ರ ಪ್ರಕಾರ ಇಲ್ಲಿ ಬಂದಿರೋರು ಎಲ್ರಿಗೂ ಕೂಡ ಸ್ವೀಟ್ಸ್ ಎಲ್ಲ ಕೊಟ್ಟು ಗಿಡಗಳನ್ನೆಲ್ಲ ಹಂಚಿದ್ವಿ. ಆ್ಯಂಡ್ ಏನಂದರೆ ನಾನು ಕೆಲವೊಂದು ವೀಡಿಯೋಸ್ ಮಾತ್ರ ಮಾಡ್ಕೊಳಕ್ಕಾಗಿದ್ದು, ಯಾಕೆಂದರೆ ಕೆಲವ್ರಿಗೆ ಶೈ ನೇಚರ್ ಇರುತ್ತಲ್ವ, ಆ್ಯಂಡ್ ನನಗೂ ಸ್ವಲ್ಪ ಮುಜುಗರ ಅಂತ ಅನ್ನಿಸ್ತಿತ್ತು ಎಲ್ಲರೂ ವೀಡಿಯೋ ಮಾಡೋದಕ್ಕೆ. ಸೊ ಹಾಗಾಗಿ ಕೆಲವೊಂದಷ್ಟು ಗ್ಲಿಮ್ಸ್ ಮಾತ್ರ ತೊಗೊಂಡಿದ್ದೀನಿ. ಆ್ಯಂಡ್ ನಾವಿವಾಗ ದೇವಸ್ಥಾನದಿಂದ ಬಂದ್ವಿ. ದೇವಸ್ಥಾನದಿಂದ ಬಂದು ಹರ್ಷ ಅವ್ರ ಮಗನ ಕರ್ಕೊಂಡು ಎಲ್ರಿಗೂ ಗಿಡಗಳನ್ನ ಹಂಚಿ ಬಂದರು. ನಾನು ಅವ್ರ ಜೊತೆ ಹೋಗೋಕ್ಕಾಗಲಿಲ್ಲ. ಅವ್ರ ಫ್ರೆಂಡ್ಸ್ಗೆ, ಅವ್ರ ವೆಲ್ ವಿಷರ್ಸ್ ಎಲ್ರಿಗೂ ಕೂಡ ಗಿಡಗಳನ್ನ ಹಂಚಿ ಬಂದರು. ನಾನು ಅಷ್ಟರಲ್ಲಿ ಮನೇಲಿ ಉಳ್ದು ಬಳ್ದಿ ಇದ್ದಿದ್ದಂಥ ಕೆಲಸಗಳೆಲ್ಲನೂ ಮುಗಿಸ್ಕೊಂಡೆ. ಆ್ಯಂಡ್ ಇವಾಗ ನಮ್ಮ ಅಕ್ಕಪಕ್ಕದ ಮನೆಯವರು ಎಲ್ರಿಗೂ ಕೂಡ ಸ್ವೀಟ್ಸ್ ಎಲ್ಲ ಕೊಟ್ಟು ಗಿಡಗಳನ್ನ ಹಂಚ್ತಾ ಇದ್ದೀವಿ. ಏನಂತ ಅಂದರೆ ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ನಿಸ್ತು. ಆ್ಯಂಡ್ ಅವರು ಕೂಡ ಎಲ್ಲ ಹೇಳ್ತಾಯಿದ್ರು, ತುಂಬ ಅರ್ಥಪೂರ್ಣವಾಗಿದೆ, ತುಂಬ ಇನ್ನೋವೇಟಿವ್ ಆಗಿ ಥಿಂಕ್ ಮಾಡಿದ್ಯಾ, ಹೊಸದಾಗಿದೆ ಅಂತ ಹೇಳಿ. ನಾನು ಅಂದ್ಕೊಂಡ ಹಾಗೇ ನನ್ನ ಮಗನ ಬರ್ತಡೇನ ತುಂಬ ಅರ್ಥಪೂರ್ಣವಾಗಿ ವಿಶೇಷವಾಗಿ ಸೆಲೆಬ್ರೇಟ್ ಮಾಡಬೇಕು ಅಂದ್ಕೊಂಡಿದ್ದೆ. ಈ ಸೆಲೆಬ್ರೇಷನಲ್ಲಿ ನಿಜ ಹೇಳ್ತೀನಿ, ತುಂಬಾ ಖುಷಿ ಇದೆ ರೀ. ಇದು ಬೆಲೆ ಕಟ್ಟೋಕ್ಕಾಗೋದಿಲ್ಲ. ನಾವು ಎಷ್ಟೇ ಖರ್ಚು ಮಾಡಿ ಸೆಲೆಬ್ರೇಷನ್ ಮಾಡಿದ್ರು ಎಂಡ್ ಆಫ್ the day ಏನಾದರೂ ಒಂದು ಕೊಂಕು ಮಾತುಗಳು ಇದ್ದೇ ಇರುತ್ತೆ. ಬಟ್ ಈ ಒಂದು ಖುಷಿ ಬೆಲೆ ಕಟ್ಟೋಕ್ಕೆ ಸಾಧ್ಯನೇ ಇಲ್ಲ. ಸೊ ರುಚಿ ಕೂಡ ಬಂದ್ಲು. ರುಚಿ ಕೂಡ ಬಂದು ಇವಾಗ ನಾವು ಮಂಡ್ಯ ಹೊರಟಿದ್ವಿ. ಸೊ ಯಾಕೆ ಅಂತ ನಿಮಗೆ ಗೊತ್ತಲ್ಲ, ನಾವಿವಾಗ ಆಶ್ರಮಕ್ಕೆ ಹೊರಟಿದ್ದೀವಿ. ಆಲ್ಮೋಸ್ಟ್ 1 ಗಂಟೆ ಆಗಿತ್ತು, ಊಟದ ಟೈಮ್ ಆಗಿಬಿಡುತ್ತೆ ಅಲ್ಲ. ಸೊ ಹಾಗಾಗಿ ಇವಾಗ ನಾವು ಅವರಿಗೆ ತಡ ಆಗೋದು ಬೇಡ ಅಂತ ಹೇಳಿ ಇವಾಗ ನಾವು ಮಂಡ್ಯಕ್ಕೆ ಹೊರಟಿದ್ದೀವಿ.
ಸೊ ಗಿಡಗಳೆಲ್ಲ ಹಂಚಿದ್ದಾಯ್ತು. ಇವಾಗ ರುದ್ರಾಶ್ರಮಕ್ಕೆ ಬರ್ತಿದ್ದೀವಿ. ನಿನ್ನೆನೆ ಹಿಂದಿನ ದಿನನೇ ಬಂದು ಊಟಕ್ಕೆ ಏನೇನು ಬೇಕೋ ಅದೆಲ್ಲ ವ್ಯವಸ್ಥೆ ಮಾಡಿದ್ದಾಯಿತು. ಸೊ ಇವಾಗ ವೃದ್ಧಾಶ್ರಮ ಇವಾಗ ಬಂದಿದ್ದೀವಿ. 1 ಗಂಟೆ ಆಗಿದೆ ಮಧ್ಯಾಹ್ನ ಟೈಮು. ಬನ್ನಿ ಅಂತ ಹೇಳಿದರು ಈ ಟೈಮಿಂಗ್ಸಲ್ಲಿ. ಸೊ ಹಾಗಾಗಿ ಬಂದಿದ್ದೀವಿ. ಇವಾಗ ಒಳಗಡೆ ಹೋಗ್ಬೇಕು.
ಸೊ ಇವಾಗ ನಾವು ಬಂದಿರೋ ಅಂಥ ವೃದ್ಧಾಶ್ರಮ ಬಂದು ಸೇವಾ ಕಿರಣ ವೃದ್ಧಾಶ್ರಮ ಅಂತ ಹೇಳಿ ಮಂಡ್ಯದಲ್ಲೇ ಇರುವಂಥದ್ದು. ಇಲ್ಲಿ ಒಂದು 30-37 ಮೆಂಬರ್ಸ್ ಇದ್ದಾರೆ. ಸೊ ನಾವು ಬಂದಾಗ ಅಲ್ಲಿ ಒಂದು ಸಣ್ಣ ಪ್ರೋಗ್ರಾಮ್ ನಡೀತಿತ್ತು, ಅದನ್ನು ಕೂಡ ಎಂಜಾಯ್ ಮಾಡಿದ್ವಿ.
ಸೊ ಹೌದಲ್ವಾ, ಈ ಹಾಡಿನಲ್ಲಿ ಪ್ರತಿಯೊಂದು ಪದವೂ ಕೂಡ ಎಷ್ಟು ಅರ್ಥಪೂರ್ಣವಾಗಿದೆ. ಒನ್ಸ್ ಈ ಸಾಂಗ್ ಕೇಳಬೇಕಾದ್ರೆಲ್ಲ ಅನಿಸುತ್ತೆ, ಎಲ್ಲವೂ ನಶ್ವರ ಅಲ್ವಾ, ಎಂಡ್ ಆಫ್ the day ಏನೂ ಇಲ್ಲ, ಎಲ್ಲ ಖಾಲಿ ಖಾಲಿ ಅಂತ ಹೇಳಿ. ಆ್ಯಂಡ್ ನೋಡ್ತಾ ಇರ್ಬೋದು, ಎಲ್ಲರೂ ಕುತ್ಕೊಂಡು ಪ್ರೋಗ್ರಾಮ್ ಎಂಜಾಯ್ ಮಾಡ್ತಾಯಿದ್ದಾರೆ. ಇನ್ನು ಕೆಲವರೆಲ್ಲ ಮಲಗಿದ್ರು, ಅಂದರೆ ಎದ್ದು ಕೂರಕ್ಕಾಗದೇ ಇರೋರು. ಆ್ಯಂಡ್ ಇವಾಗ ಇದನ್ನು ನಾನು ವಾಯ್ಸ್ ಓವರ್ ಕೊಡಲ್ಲ, ಹಾಗೆ ಹಾಕ್ತೀನಿ ನೋಡಿ. ಅಜ್ಜಿ ಹಿಂದಿನ ದಿನ ಬಂದಾಗಲೂ ಅಷ್ಟೇ ಪುಟಾಣಿ ಕರೆದ ತಕ್ಷಣ ಹೋದ ಅಂತ ಹೇಳಿ ಎತ್ಕೊಂಡು ಮುದ್ದೆಲ್ಲ ಮಾಡಿದರು.
ಅಷ್ಟು ಹೇಳು ಸಾಕು.
ಆ್ಯಂಡ್ ಇವತ್ತು ಅಷ್ಟೇ.
ನನ್ನ ಆಸೆ ಹೋಗು ಅಂತ್ಯಪ್ಪ, ಹೋಗೋ ಕಾಸು.
ಅಯ್ಯೋ ಅಮ್ಮ,
ಅಲ್ಲ ಅಲ್ಲ, ನನ್ನ ಆಸೆ ಸುಮ್ಗಿರಿ. ಮಗ ಎತ್ಕೊಂತ ಬರ್ತ ನುಂಗ್ಬಾರ್ದು ಏನವ ಅವ್ವ. ನಾ ಸಾಕಿನಿ ಕಣ ಮಕ್ಕಳಿಗೆಲ್ಲ ನೀರು ಕೊಯ್ದಕ್ಕ ಮಗನ ಹಿಡ್ಕೊಂಡ್ ಹಿಡ್ಕೊ ಮಗ.
ಇಟ್ಕೋ ಆಯ್ತು, ಅಜ್ಜಿದು ಕಾಸು ಇಟ್ಕೋ.
ಮಗ ಹಿಡ್ಕೊ, ಕೈ ಹಿಡ್ಕೊ ಮಗನ. ಅಪ್ಪ ಅಪ್ಪ, ನನ್ನ ಮಕ್ಕಳು ಎಲ್ಲ ನಾನು ನೀರು ಊದಿದ್ದೀನಿ.
ಆಯ್ತು ಆಯ್ತು.
ಹಿಡ್ಕೊ ಹಿಡ್ಕೊ. ಬಂದಲ್ಲ ಅಷ್ಟು ಸಂತೋಷ ನನಗೆ. ನೋಡಿ, ನೆನ್ನೆ ಹಿಡ್ಕೊಬೇ ಇದ್ದೀನಿ. ಮಕ್ಕಳು ಬರಲ್ಲ, ಹಂಗನ್ಬಾರ್ದು ಕಣಪ್ಪ. ಚೆನ್ನಾಗಿರಪ್ಪ, ಚೆನ್ನಾಗಿರುತ್ತೆ ಅವ್ರೆ, ಸಾಕು ಅಷ್ಟು. ಹಾಡು ಚೆನ್ನಾಗಿತ್ತು ದೇವರವರು.
ಸೊ ಇದಕ್ಕಿಂತ ಬೆಸ್ಟ್ ಮೂಮೆಂಟ್ ನಿಜವಾಗ್ಲೂ ನಾವು ಎಷ್ಟೇ ಖರ್ಚು ಮಾಡಿದ್ರೂ ಸಿಗ್ತಾ ಇರಲಿಲ್ಲ. ನಾನು ಹರ್ಷ ಈ ಡಿಸಿಷನ್ನ ತೊಗೊಂಡು ತುಂಬ ಒಳ್ಳೆ ಕೆಲಸ ಮಾಡಿದ್ವಿ ಅಂತ ಅನ್ನಿಸ್ತು. ನೀವೇ ನೋಡಿದ್ರಲ್ಲ, ಅಜ್ಜಿ ಎಷ್ಟು ಪ್ರೀತಿಯಿಂದ ನನ್ನ ಆಸೆ ತೀರ್ತು, ನನಗೆ ಮಗು ಎತ್ಕೊಂಡೆ ಮುದ್ದು ಮಾಡಿದೆ ಅಂತೇಳಿ ಅಜ್ಜಿಗೆ ಯಾರೋ ಕೊಟ್ಟಿಟ್ಟಿದ್ದು ಕಾಸನ್ನು ಪಾಪ ಅದು ಕೂಡಿಟ್ಕೊಂಡು ಪುಟಾಣಿ ಕೈಗೂ ಒಂದು 10 ರೂಪಾಯಿ ಕೊಟ್ಟರು. ಅದೊಂಥರ ಪ್ರೈಸ್ಲೆಸ್, ಅದನ್ನೆಲ್ಲ ಹೇಳೋಕ್ಕಾಗಲ್ಲ. ನಿಜವಾಗ್ಲೂ ಮನಸ್ಸು ತುಂಬಿ ಬಂತು ಈ ಒಂದು ಮೂಮೆಂಟಿಗೋಸ್ಕರನೇ. ಅದಕ್ಕೆ ಹೇಳೋದು, ನಮ್ಮವರಿಗಿಂತ ಅನ್ಯರೇ ವಾಸಿ ಅಂತ ಹೇಳ್ತಾರಲ್ಲ, ಮನಸಾರೆ ಹಾರೈಸ್ತಾರೆ. ಇವಾಗ ಹೆಂಗೆ ಅಂತ ಅಂದರೆ, ಒಬ್ಬರು ಬದುಕ್ತಿದ್ದಾರೆ, ಚೆನ್ನಾಗಿದ್ದಾರೆ ಅಂತ ಅಂದರೆ ಅಲ್ಲಿ ಬೇಡದಿರೋ ಮಾತುಗಳು ಅಥವಾ ಆ ಮೂಮೆಂಟನ್ನು ಹಾಳು ಮಾಡೋದಕ್ಕೆ ಪ್ರಯತ್ನ ಪಡೋರೇ ಹೆಚ್ಚು. ಬಟ್ ನೋಡಿ, ಪ್ರೀತಿಯಿಂದ ಅವ್ರು ಯಾರು ನಮಗೆ ಗೊತ್ತಿಲ್ಲ, ನಾವ್ಯಾರು ಅವ್ರಿಗೆ ಗೊತ್ತಿಲ್ಲ, ಎಷ್ಟು ಮನಸಾರೆ ಹಾರೈಸಿ ಅದೊಂಥರ ಹೇಳೋಕ್ಕಾಗಲ್ಲ. ನಾನು ಬರೀ ಪದಗಳಲ್ಲಿ ಹೇಳಿದ್ರೆ ತುಂಬ ಕಮ್ಮಿ ಅಂತ ಅನಿಸುತ್ತೆ. ಸೊ ಅಲ್ಲಿಂದ ಇವಾಗ ಊಟದ ಟೈಮ್ ಆಯಿತು. ಬ್ಯಾಚ್ ವೈಸಸ್ ಊಟಕ್ಕೆ ಹಾಕ್ತಾರಂತೆ. ಅದರಲ್ಲೂ ಸೆಕೆ ವಿಪರೀತ ಇತ್ತು. ಸೊ ನಾವು ತುಂಬ ಟೈಮ್ ಇರೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ನಾವು ಊರಿಗೆ ಹೋಗಬೇಕಾಗಿತ್ತು. ಸೊ ಒಂದು ಬ್ಯಾಚಿಗೆ ಊಟಕ್ಕೆ ಹಾಕ್ತಾಯಿದ್ರು. ಸೊ ನಾವು ಕೂಡ ಅಲ್ಲಿ ಭಾಗಿಯಾದ್ವಿ, ಎಲ್ರಿಗೂ ಊಟ ಕೂಡ ಬಡಿಸಿದ್ವಿ. ಪುಟಾಣಿ ನೋಡ್ತಾ ಇರ್ಬೋದು, ಎಲ್ಲ ಖುಷಿಯಿಂದ ನೋಡ್ತಾ ಇದೆ. ಆ್ಯಂಡ್ ಇಲ್ಲಿ ಬಂದು ಪುಟಾಣಿಗೆ ವಿಶಸ್ನ ತಿಳಿಸ್ತಿದ್ದಾರೆ ಆ ಬೋರ್ಡ್ನಲ್ಲಿ. ಊಟಕ್ಕಿಂತ ಮುಂಚೆ ಅವರನ್ನು ಕೂರಿಸಿ ಇವಾಗ ಎಲ್ರಿಗೂ ಊಟ ಎಲ್ಲ ಬಡಿಸಾದ್ಮೇಲೆ ಇವಾಗ ವಿಶಸ್ನ ಬರೆಸಿ ಅವ್ರ ಕೈನಲ್ಲೂ ಕೂಡ ಒಂದ್ಸಲ ವಿಶ್ ಮಾಡಿಸ್ತಾರೆ. ಇಲ್ಲೂ ಅಷ್ಟೇ ಪುಟಾಣಿಗೆ ವಿಶಸ್ನ ಬರೀತಾ ಇದ್ದಾರೆ. ಆ್ಯಂಡ್ ನೋಡ್ತಾ ಇರ್ಬೋದು ಇವಾಗ.
ಅವರ ತಂದೆ ತಾಯಿಗಳಾದ ಶ್ರೀಯುತ ಹರ್ಷವರ್ಧನ್ ಮತ್ತು ಶ್ರೀಮತಿ ಹರ್ಷಿತಾರವರು ನಮ್ಮ ಆಶ್ರಮಗಳು. ದೇವರು ಇವರೆಲ್ಲರಿಗೂ ಆಯಸ್ಸು, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ನೀಡಲೆಂದು ನಾವೆಲ್ಲರೂ ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು. ಅನ್ನದಾತೋ ಸುಖೀ ಭವ. ಎಲ್ಲ.
ಸೊ ನಾವು ಆಶ್ರಮದಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ಇವಾಗ ನಾವು ಡೈರೆಕ್ಟ್ ನಮ್ಮ ಜಮೀನ್ ಹತ್ರ ಬಂದಿದ್ದೀವಿ. ಏನಂದರೆ ಪುಟಾಣಿ ಬರ್ತ್ಡೇಗೆ ಗಿಡ ನೆಡಬೇಕಲ್ವಾ? ಏನಂದರೆ ನಾವು ಬೆಳಿಗ್ಗೆನೇ ಗಿಡ ನೆಡಬೇಕು ಅಂತ ಅಂದ್ಕೊಂಡ್ವಿ. ನೀವೇ ನೋಡಿದಾಗೆ ದೇವಸ್ಥಾನಕ್ಕೆ ಹೋಗಿ ಗಿಡಗಳೆಲ್ಲ ಹಂಚಿ ಸ್ವಲ್ಪ ತಡ ಆಗಿಬಿಡ್ತು. ಇನ್ನು ನಾವು ಆಶ್ರಮಕ್ಕೂ ಕೂಡ ಹೋಗಬೇಕಾಗಿತ್ತು. ಒಂದು ಊಟಕ್ಕೆಲ್ಲ ಟೈಮಿಂಗ್ಸ್ ಅಂತ ಇರುತ್ತೆ ಅಲ್ವಾ? ಸೊ ನಮ್ಮಿಂದ ಅವ್ರಿಗೆ ತಡ ಆಗೋದು ಬೇಡ ಅಂತ ಫಸ್ಟು ನಾವು ಆಶ್ರಮಕ್ಕೆ ಹೋಗಿ ಅಲ್ಲಿಂದ ಇವಾಗ ನಾವು ಡೈರೆಕ್ಟ್ ನಮ್ಮ ಜಮೀನ್ ಹತ್ರ ಬಂದಿದ್ದೀವಿ. ನೋಡ್ತಾ ಇರ್ಬೋದು, ಪುಟಾಣಿ ಬರ್ತ್ಡೇಗೆ ಗಿಡ ನೆಡೋದ್ರ ಮೂಲಕ ನಾವು ಒಂದು birthday celebrate ಮಾಡ್ತಿದ್ದೀವಿ. ನಾನು ಯಾವಾಗಲೂ ಪುಟಾಣಿಗೆ ನೀನು ನಿಮ್ಮ ಅಪ್ಪನಂತ ಅಪ್ಪ ಪಡೆಯೋಕ್ಕೆ ತುಂಬ ಪುಣ್ಯ ಮಾಡಿದ್ಯಾ ಮಗನೇ ಅಂತ ನಾನು ಬಾಯಿ ಮಾತಿಗೆ ಹೇಳಲ್ಲ. ಏನಂದರೆ ಪುಟಾಣಿ ಪ್ರತಿ ತಿಂಗಳ ಹುಟ್ಟಿದ ಹಬ್ಬದಲ್ಲೂ ಕೂಡ ಅವರಪ್ಪ ಒಂದೊಂದು ಗಿಡ ನೆಡೋದ್ರ ಮೂಲಕ ಅವನ ಬರ್ತ್ಡೇನ ಅವರು ಮೀನಿಂಗ್ಫುಲ್ಲಾಗಿ celebrate ಮಾಡಿದ್ದಾರೆ. ಸೊ ಇಷ್ಟೊಂದು ಯೂನಿಕ್ಕಾಗಿ ಯಾವಾಗ ನಾನೇ ಹೇಳ್ತಿರ್ತೀನಿ, ಯಾವಾಗ ಥಿಂಕ್ ಮಾಡೋದಕ್ಕೆ ಶುರು ಮಾಡಿದ್ರಿ ಹರ್ಷ ಅಂತ ಹೇಳಿ. ಮಗನಿಗೋಸ್ಕರ ಎಷ್ಟೊಂದು ಬದಲಾವಣೆಗಳನ್ನ ಮಾಡ್ಕೊಂಡಿದ್ದಾರೆ ಆ್ಯಂಡ್ ಎಷ್ಟೊಂದು ದೂರಾಲೋಚನೆನ ಮಾಡ್ತಾರೆ ಅಲ್ವಾ? ಎಂಡ್ ಆಫ್ the day ಆ ಗಿಡಗಳೆಲ್ಲ ಒಂದು ದಿನ ಫಲ ಕೊಟ್ಟಾಗ ಅದ್ರಲ್ಲಿ ಸಿಗೋ ಖುಷಿನೇ ಬೇರೆ. ಸೊ ಎಸ್, ಇವತ್ತು ಕೂಡ ಆ ಗಿಡ ಎಲ್ಲ ನೆಟ್ಟಿ ಇವಾಗ ನಾವು ನಮ್ಮ ಮನೆಗೆ ಹೋಗ್ತಾ ಇದ್ದೀವಿ, ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ನೋಡಿದ್ದೀರಿ, ಆ ರುಚಿ ಕೂಡ ಬಂದಿದ್ದಾಳೆ. ಸೊ ಇವತ್ತಿನ ಸೆಲೆಬ್ರೇಷನ್ ಏನೋ ಮುಗೀತು, ಬಟ್ ನಮ್ಮ ಮನೆಯಲ್ಲಿ ಇಲ್ಲ ಇಲ್ಲ, ನಮ್ಮ ಮೊಮ್ಮಗಂದು ಮೊದಲನೇ ವರ್ಷದ ಬರ್ತ್ಡೇ ನಮ್ಮ ಮನೆಯಲ್ಲಿ celebrate ಮಾಡಬೇಕು ಅಂತ ಹೇಳಿ ಕರೆಸ್ಕೊತಾ ಇದ್ದಾರೆ. ಸೊ ರುಚಿ, ಮೇಯ್ನ್ಲಿ ರುಚಿ ಇಲ್ಲ, ನನ್ನ ಮಗನ ಬರ್ತ್ಡೇನ celebrate ಮಾಡಬೇಕು ಚೆನ್ನಾಗಿ ಅಂತ ಹೇಳಿ ಅವಳೇ ಎಲ್ಲವನ್ನು ತಗೊಂಡು ಮಗನಿಗೆ, ನಾನೇನೂ ಅವನಿಗೋಸ್ಕರ ಶಾಪಿಂಗ್ ಮಾಡಿಲ್ಲ, ಪ್ರತಿಯೊಂದು ಎಲ್ಲ ಅವ್ರು ಚಿಕ್ಕಿದೆ. ಸೊ ಇವಾಗ ನಮ್ಮೂರಿಗೆ ಹೋಗ್ತಾ ಇದ್ದೀವಿ. ಸೊ ಈ ಥರ ಇತ್ತು ನನ್ನ ಮಗನ ಬರ್ತ್ಡೇ. ತುಂಬಾ ಖುಷಿ ಅಂತ ಅನ್ನಿಸ್ತು, ಒಂಥರ ನಮ್ಮ ಆತ್ಮಸಾಕ್ಷಿಗೆ ಒಂಥರ ಸಮಾಧಾನ ಅಂತ ಅನ್ನಿಸ್ತು. ಸೊ ಫೈನಲಿ ಎಲ್ಲರಿಗೂ ಗಿಡ ಕೊಟ್ಟಿದ್ದಾಯಿತು. ಅವ್ರ ಅಜ್ಜಿಗೂ ಒಂದು ಗಿಡ ಕೊಡಬೇಕಲ್ವಾ? ನಮ್ಮ ಜಮೀನಲ್ಲಿ ಅವರ ತಾತನ ತೋಟದಲ್ಲಿ ಆ ಗಿಡ ನೆಟ್ಟು ಅದು ಫಲ ಕೊಡೋದು ಒಂದು ನೋಡೋದು ಬಾಕಿ ಇದೆ. ಸೊ ಎಸ್, ಇವಾಗ ಅವ್ರ ಅಜ್ಜಿಗೂ ಕೂಡ ಗಿಡ ಹಂಚಿದ್ದಾಯಿತು. ಸೊ ಇವತ್ತಿನ ವ್ಲಾಗ್ ಈ ಥರ ಇತ್ತು. ನೆಕ್ಸ್ಟ್ ವ್ಲಾಗಲ್ಲಿ ಯಾವ ಥರ celebrate ಮಾಡಿದ್ವಿ ಅಂತ ಹೇಳಿ ಬರುತ್ತೆ. ಸೊ ಹೋಪ್ you ಎಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ಗೊತ್ತಲ್ಲ, ಒಂದು ಪುಟ್ಟ ಲೈಕ್, ಶೇರ್, ಕಾಮೆಂಟ್ ಆಗಿ ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಹೊಸ ವ್ಲಾಗ್ನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you for watching. ನಮಸ್ಕಾರ.